ಅಹಿಂದನಂತ ಅಹಿಂದ್ಗೆನೆ siddaramaiahನವರು ಜಾತಿ ಗಣತಿಯ ಈ ಬ್ರಹ್ಮಾಸ್ತ್ರ ಸಂಪೂರ್ಣವಾಗಿ ಅವರನ್ನ ದಿಕ್ಕುಗೆಡಿಸಿತು. ಸಣ್ಣ ಸಣ್ಣ ಜಾತಿಗಳೆಲ್ಲ ನಿರ್ನಾಮ ಆದವು. ನಂಬರ್ ಒನ್ ಸ್ಥಾನದಲ್ಲಿದ್ದಂಥ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯ ಮೂರು ನಾಲ್ಕಕ್ಕೆ ಇಳಿಯುವಂತಾಯಿತು. ಇಲ್ಲಿವರೆಗೇನು ರಾಜಕೀಯವಾಗಿ ನಾವೇ ಪ್ರಬಲರು, ನಾವು ಪ್ರಬಲರು ಅಂತ ಏನು ಭಾವಿಸಿದ ಎರಡು ಜನಾಂಗ ಇತ್ತಲ್ಲ, ಆ ಜನಾಂಗದ ಆತ್ಮವಿಶ್ವಾಸವನ್ನ, ಆ ಜನಾಂಗದ ಒಟ್ಟು ನೆಲೆಯನ್ನ ಸಂಪೂರ್ಣವಾಗಿ ಕುಸಿಯುವ ಹಾಗೆ, ದಿಕ್ಕೆಡುವ ಹಾಗೆ, ಚಾರಿತ್ರಿಕವಾಗಿ ಅವರನ್ನು ಮೆಟ್ಟುವ ಕೆಲಸವನ್ನು ಯಾರಾದರೂ ಮಾಡಿದ್ದಾರೆ ಅಂತಾದರೆ ಅದು ಏಕೈಕ siddaramaiahನವರು. ಬ್ರಾಹ್ಮಣ ಸಮುದಾಯ, ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ ಮತ್ತೆ ಉಳಿದಂಥ ಎಲ್ಲ ಹಿಂದುಳಿದ ವರ್ಗದ ಸಮುದಾಯದ ಸ್ವಾಮೀಜಿಗಳು ಒಕ್ಕೊರಲಿನಿಂದ ಈ ಜಾತಿ ಗಣತಿಯನ್ನ ಬೆಂಕಿ ಹಾಕ್ತೇವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಯಾಯ ಸಮುದಾಯದ ಸ್ವಾಮೀಜಿಗಳಿಂದ ಹಿಡಿದು ಆಯಾಯದ ಸಮುದಾಯದ ಮುಖಂಡರು ಪ್ರತಿಯೊಬ್ಬರು ತಿರುಗಿ ಬಿದ್ದಿದ್ದಾರೆ. Congress ಸೇ ಜಾತಿ ಗಣತಿಯ ಬಗ್ಗೆ ಅದರ ವಿರುದ್ಧವಾಗಿ ಬೀದಿಯಲ್ಲಿ ನಿಂತು ಮಾತಾಡ್ತಾ ಇದೆ. ಅದರ ಜೊತೆಗೆ ಮೂಡ ಮತ್ತೆ ಕೊರಳಿಗೆ ಸುತ್ತಕೊಂಡಿದೆ. siddaramaiahನವರಿಗೆ ತಾವೇ ತೋಡಿಕೊಂಡ ಹೊಂಡದಲ್ಲಿ ತಾವೇ ಸಮಾಧಿಯಾಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕೆಲವು ಬಾರಿ ನಾವು ಬಿಟ್ಟ ಅಸ್ತ್ರ ನಮಗೇ ಬಂದು ಆಘಾತವನ್ನು ಉಂಟು ಮಾಡಲಿಕ್ಕುಂಟು. ಏನನ್ನ ನಾವು ಎಣಿಸ್ತೇವೋ ಅದು ನಮಗೆ ತಿರುಮಂತ್ರ ಆಗಲಿಕ್ಕುಂಟು. ಅಂಥ ಪರಿಸ್ಥಿತಿಯಲ್ಲಿ karnataka ದ ಮುಖ್ಯಮಂತ್ರಿ siddaramaiahನವರ ಅತಿ ಜಾಣತನ, ಚಾಣಾಕ್ಷತೆ, ರಾಜಕೀಯವಾಗಿ ಯಾವುದೇ ರೀತಿಯಲ್ಲೂ ಎಂಥ ಪರಿಸ್ಥಿತಿಯನ್ನು ನಾನು ಎದುರಿಸಬಲ್ಲೆ ಮತ್ತು ಅದನ್ನು ಮೀರಿ ನನ್ನ ಅಧಿಕಾರದ ಕುರ್ಚಿಯನ್ನು ಉಳಿಸಿಕೊಳ್ಳಬಲ್ಲೆ ಅನ್ನುವಂಥ ಒಂದು ದಮ್ಮು, ಬಂ ಬಿಮ್ಮು, ಹಮ್ಮು ಎಲ್ಲವೂ ಇತ್ತಲ್ಲ, ಅದೆಲ್ಲವೂ ಇವತ್ತು ಧರಾಶಾಯಿಯಾಗಿದೆ. ಮತ್ತೊಮ್ಮೆ dk shivakumar ಅವರು ತನ್ನ ಪಟ್ಟು ಹಿಡಿದು ಸಿ ಎಂ ಪಟ್ಟವನ್ನು ದಕ್ಕಿಸಿಯೇ ಕೊಳ್ತೇನೆ ಅನ್ನುವಂಥ ಒಂದು ಹಠವನ್ನು ಏನು ಹೊತ್ತಿದ್ರು, ಆ ಹಠಕ್ಕೆ ನೂರಾನೆಯ ಬಲ ಬಂದಿದೆ, ದಕ್ಕಿದೆ. ಅಂಥ ಎಲ್ಲ ಒಂದು ಬೆಳವಣಿಗೆಗಳು ಡಿ ಕೆ she ಅವರಿಗೇನೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಅವರಿಗೆ ಪೂರಕವಾಗಿ ಸಿದ್ಧಿಸಿದೆ ಮತ್ತು ಅಂಥ ವಾತಾವರಣ ಅವರ ಸುತ್ತಮುತ್ತಲ ನಿರ್ಮಾಣಗೊಂಡಿದೆ. ಕೇಂದ್ರದಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ವಾಡ್ರಾ ಇಡಿಯ ಒಂದು ಕೊರಳಿಗೆ ಹಗ್ಗ ಹಾಕಿ ಅವರ ಆಸ್ತಿ ಪಾಸ್ತಿಯನ್ನು ಸಂಪೂರ್ಣವಾಗಿ ಕಬ್ಜ ಮಾಡುವಂಥ ಒಂದು ಮಹಾ ಆಘಾತವನ್ನು ಕೊಟ್ಟ ಬೆನ್ನಲ್ಲೇ karnataka ದ ಸರ್ಕಾರವು ಪತನದ ಅಂಚಿಗೆ ಬಂದಿದೆ. ಅಂದರೆ ಸಿದ್ದು ಸರ್ಕಾರ ಪತನಗೊಂಡು ಡಿ ಕೆ ಶಿಯವರ ಮುಖ್ಯಮಂತ್ರಿಯಲ್ಲಿ ಅವರ ಅಸ್ತಿತ್ವದಲ್ಲಿ ಹೊಸ ಸರ್ಕಾರ ರಚನೆಯಾಗುವ ಎಲ್ಲ ಕ್ಷಣಗಣನೆಗಳು ಇಲ್ಲಿ ಅನಿವಾರ್ಯವಾಗಿ ಸಿದ್ದು ಅವರ ಏನು ಬ್ರಹ್ಮಾಸ್ತ್ರ ಅಂತ ಬಳಸಿದ್ರೋ ಜಾತಿ ಗಣತಿ, ಅದೇ ಅವರಿಗೆ ತಿರುಮಂತ್ರವಾಗಿ ಪರಿಣಮಿಸಿದೆ. ಈ ಎಲ್ಲ ವಿವರಗಳನ್ನು ಮತ್ತೆ ಮೂಡಾ ಹಗರಣದ ವಿಷಯದಲ್ಲಿ ಹೇಗೆ ಮತ್ತೆ Siddaramaiah ನವರಿಗೆ ಅದು ಹಾವಿನ ರೀತಿಯಲ್ಲಿ ಕೊರಳಿಗೆ ಸುತ್ತಿಕೊಂಡಿದೆ ಅನ್ನೋದನ್ನು ಕೂಡ ವಿವರಿಸ್ತಾ ಕೊನೆಗೂ ಡಿ ಕೆ ಶಿಯವರು ಈ ನಾಡಿನ ಮುಖ್ಯಮಂತ್ರಿಯಾಗುವ ಒಂದು ಸುಯೋಗದ ಕ್ಷಣ ಬಹಳ ನಿಕಟವಾಗಿ ಗೋಚರಿಸ್ತಾ ಇದೆ. ಅದು ಯಾಕೆ, ಹೇಗೆ, ಅಂಥ ವಾತಾವರಣ ಏನು ಸೃಷ್ಟಿಯಾಗಿದೆ, ಇವೆಲ್ಲವನ್ನ ಹೇಳುವ ಮೂಲಕ karnataka ದ ರಾಜಕೀಯದ ಒಂದು ವಿಪ್ಲವದ ಚಿತ್ರಣವನ್ನು ನಿಮ್ಮೆದುರು ಇಡಬೇಕು ಅಂತ ನಾನಿಲ್ಲಿ ಕೂತಿದ್ದೇನೆ. ಈವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕ್ಷಣ ಸಬ್ಸ್ಕ್ರೈಬ್ ಮಾಡಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಒಂದೊಂದಾಗಿ ವಿವರಿಸ್ತಾ ಹೋಗೋದಿದ್ರೆ ಡಿ ಕೆ she ಮತ್ತು Siddaramaiah ನವರು ಪ್ರತ್ಯೇಕವಾಗಿ ದೆಹಲಿಗೆ ಹೋದರು. ದೆಹಲಿಯಲ್ಲಿ ಪ್ರತ್ಯೇಕವಾಗಿ ರಾಹುಲ್ ಗಾಂಧಿಯನ್ನು ಭೇಟಿ ಮಾಡಿದ್ರು. ಒಂದು ಒಂದೂವರೆ ತಾಸು Siddaramaiah ನವರು ರಾಹುಲ್ ಗಾಂಧಿ ಅವರಿಗೆ ಮಾತುಕತೆಯನ್ನು ಮಾಡಿದ್ದನ್ನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇವೆ. ಹನ್ನೊಂದುವರೆಗೆ ಹೋದವರು ಒಂದೂವರೆ ಎರಡು ಗಂಟೆಗೆ ವಾಪಸ್ ಬಂದರು. ಅವರಿಗೆ Siddaramaiah ನವರ ಏನು ದೇವರಾಜ ಅರಸು ಅವರ ಮುಖ್ಯಮಂತ್ರಿ ಆದಂಥ ಅವಧಿಯನ್ನು ಮೀರಿ ಒಂದು ದಾಖಲೆಯನ್ನು ನಿರ್ಮಿಸಬೇಕಾಗಿತ್ತಲ್ಲ, ಆ ದಾಖಲೆಯನ್ನು ನಿರ್ಮಿಸಲಿಕ್ಕೆ ಅವಕಾಶವನ್ನು ಕೊಡ್ತೇವೆ, ಆದರೆ ಅಧಿಕಾರದ ಹಸ್ತಾಂತರ ಖಚಿತ, ನೀವು ಬಿಟ್ಟು ಕೊಡಲೇಬೇಕಾಗತ್ತೆ ಅನ್ನುವಂಥ ಮಾತನ್ನು ಆಡದ್ರಿಂದ Siddaramaiah ನವರು ಯಾವ ವಿಶ್ವಾಸದಲ್ಲಿ ಹೋಗಿದ್ರು, ಸಂಪುಟ ಪುನಾರಚನೆ ಇರ್ಬೋದು, ನಾಗೇಂದ್ರ ಅವರ ವಾಪಸಾತಿ ಇರ್ಬೋದು, ಇನ್ನೊಂದು ಮಗದೊಂದು ಎಲ್ಲವನ್ನು ಮುಂದೂಡಲ್ಪಟ್ಟು ಅದು ಡಿ ಕೆ she ಅವರು ಮುಖ್ಯಮಂತ್ರಿ ಆದಾಗಲೇ ಹೊಸ ಸರ್ಕಾರದಲ್ಲಿ ಆಗಬಹುದಾದಂಥ ಬೆಳವಣಿಗೆ ಅನ್ನೋದನ್ನು ರಾಹುಲ್ ಗಾಂಧಿ ಖಚಿತವಾಗಿ ಅಮ್ಮನ ಆಜ್ಞೆ ಅನ್ನುವ ರೀತಿಯಲ್ಲಿ ಯಾಕೆ ಯಾವಾಗ ಅವರಿಗೆ ವರದಿ ಒಪ್ಪಿಸಿದ್ರೋ ಆವಾಗ ಅವರ ಇಡೀಯದಾದಂಥ ಒಂದು ವಿಶ್ವಾಸ ಕುಸಿದು ಬಿತ್ತು. ಅದರ ನಂತರ ಡಿ ಕೆ she ಅವರು ಪ್ರತ್ಯೇಕವಾಗಿ ಭೇಟಿಯಾದಾಗ ನೀವು ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ನವೆಂಬರ್ ಮೂವತ್ತೊಂದು ಗಡಿ, ಸಿ ಎಂ ಪಟ್ಟಕ್ಕೆ ನನ್ನನ್ನು ಕೂಡ್ರಿಸುದಿದ್ರೆ ಕೂಡ್ರಿಸಿ, ಇಲ್ಲದೇ ಇದ್ರೆ ನನ್ನ ದಾರಿ ನನಗೆ, ಸ್ಪಷ್ಟವಾಗಿ ಮಾಡಿ ಬಂದರು.
ಇದರ ಪರಿಣಾಮ ಏನು? ಕೊನೆಗೂ siddaramaiahರವರು ತಾನು ಕುರ್ಚಿ ಉಳಿಸಿಕೊಳ್ಳುವ ಒಂದು ಕೊನೆಯ ಪ್ರಯತ್ನ, ಕೊನೆಯ ಬ್ರಹ್ಮಾಸ್ತ್ರ. ನನ್ನಲ್ಲಿ ಉಳಿದಿರುವುದೇನು? ಜಾತಿ ಗಣತಿಯ ಬ್ರಹ್ಮಾಸ್ತ್ರ. ಅದನ್ನೂ ಚರ್ಚೆ ಮಾಡಿದ್ದಾರೆ ರಾಹುಲ್ ಗಾಂಧಿ ಹತ್ರ. ರಾಹುಲ್ ಗಾಂಧಿಯವರ ಒಪ್ಪಿಗೆಯನ್ನೇ ಪಡ್ಕೊಂಡು ಬಂದಿದ್ದಾರೆ. ಡಿ ಕೆ she ಅವರನ್ನ ಸಿ ಎಂ ಪಟ್ಟದಿಂದ ತಡೆಯಲಿಕ್ಕೆ ಇರುವಂಥ ಏಕೈಕ ಮಾರ್ಗ ಇದು ಅನ್ನುವ ದೃಷ್ಟಿಯಲ್ಲಿ. ಯಾಕೆ ಈ ಮಾತನ್ನು ಹೇಳ್ತೇನೆ? ಯು ಪಿ ಎ ಸರ್ಕಾರದ ಅವಧಿಯಲ್ಲೂ ಜಾತಿ ಗಣತಿಯ ವರದಿ ಬಂದಿತ್ತು. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಒಂದು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸಕ್ಕೆ ಯು ಪಿ ಎ ಗೌರ್ಮೆಂಟ್ ಹಾಕಿ ಕೈ ಹಾಕಿರಲಿಲ್ಲ. ಯಾಕೆಂದರೆ ಅದು ಕೊಣಜಲುಗೂಡು ಅಂತ ಗೊತ್ತಿತ್ತು. ಅದು ಕೈ ಹಾಕಿದರೆ ಒಂದು ದೊಡ್ಡ ತಿರುಮಂತ್ರವಾಗಿ ಅದು ನಮಗೇನೆ ಅಧಿಕಾರಕ್ಕೆ ಆಘಾತ ತರುವ ಮಟ್ಟಕ್ಕೆ ಅದು ತಿರುಗಿ ಹೊಡೆಯುವ ಎಲ್ಲ ಲಕ್ಷಣಗಳು ಇದೆ. ಆದ್ದರಿಂದ ಅದನ್ನು ಮುಂದೂಡುವುದೇ ಹೆಚ್ಚು ಸೂಕ್ತ ಅನ್ನುವ ಕಾರಣಕ್ಕಾಗಿ ಅವರು ಮಾಡಿರಲಿಲ್ಲ. ಹಿಂದೆ siddaramaiahನವರ ಸರ್ಕಾರದಲ್ಲೂ ಜಾತಿ ಗಣತಿ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ ಅದನ್ನು ಆಮೇಲೆ ಮಾಡಿದರೂ ಕೂಡ, ಆ ವರದಿ ಬಂದರೂ ಕೂಡ, ಅವರು ಎರಡನೇ ಬಾರಿ ಅಧಿಕಾರಕ್ಕೆ ಬಂದರೂ ಬೇರೆ ಬೇರೆ ಕಾರಣದಿಂದ ಅದನ್ನು ಮುಂದೂಡ್ತಾ ಇದ್ರೆ ಹೊರತು ಅದನ್ನು ಮುಟ್ಟುವ ಧೈರ್ಯ ಮಾಡಿರಲಿಲ್ಲ. ಈಗ ಹೇಗೂ siddaramaiahನವರ ಅಧಿಕಾರ ಹಸ್ತಾಂತರ ಶತಸಿದ್ಧ, ಹೈಕಮಾಂಡೇ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಆದ್ರಿಂದ ಕೊನೆಯ ಪ್ರಯತ್ನ ನೋಡೋಣ. ಯಾಕೆಂತಂದ್ರೆ ರಾಹುಲ್ ಗಾಂಧಿಯ ಒಪ್ಪಿಗೆ ಪಡೆದಿದ್ದೇನೆ, congress ಇನ ಎಲ್ಲ ಶಾಸಕರು ಮಂತ್ರಿಗಳು ಹೈಕಮಾಂಡಿನ ಒಪ್ಪಿಗೆಯನ್ನು ಒಪ್ಪಲೇಬೇಕು. ಆದ್ರಿಂದ ಜಾತಿ ಗಣತಿಯ ಅಸ್ತ್ರವನ್ನು ಎದುರಿಟ್ಟರೆ ಆ ಮೂಲಕ ನಾನು ನನ್ನ ಕುರ್ಚಿಯನ್ನು ಉಳಿಸಿಕೊಳ್ಳಬಹುದು ಅನ್ನುವಂಥ ಒಂದು ತೀರ್ಮಾನಕ್ಕೆ siddaramaiah ಬಂದಿದ್ದರಿಂದಲೇ ದೆಹಲಿಯಿಂದ ಬಂದ ತಕ್ಷಣ ಜಾತಿ ಗಣತಿಯ ಸಂಬಂಧಪಟ್ಟು ಸಂಪುಟ ಸಭೆಯನ್ನು ಕರೆದರು. ಆ ನಂತರ ಏನೇನಾಯಿತು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಅಹಿಂದನಂತ ಅಹಿಂದಿಗೆನೆ siddaramaiahನವರು ಜಾತಿ ಗಣತಿಯ ಈ ಬ್ರಹ್ಮಾಸ್ತ್ರ ಸಂಪೂರ್ಣವಾಗಿ ಅವರನ್ನ ದಿಕ್ಕುಗೆಡಿಸಿತು. ಸಣ್ಣ ಸಣ್ಣ ಜಾತಿಗಳೆಲ್ಲ ನಿರ್ನಾಮ ಆದವು. ನಂಬರ್ ಒನ್ ಸ್ಥಾನದಲ್ಲಿದ್ದಂಥ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯ ಮೂರು ನಾಲ್ಕಕ್ಕೆ ಇಳಿಯುವಂತಾಯಿತು. ಸ್ವತಃ congress ಇನ ಶಾಸಕರು ಮಂತ್ರಿಗಳೇ ಈ ಮಾಧ್ಯಮದ ಮುಂದೆ ಆಕ್ರೋಶಭರಿತರಾಗಿ ಪ್ರತಿಕ್ರಿಯಿಸಿದರು. ಶಾಮನೂರಂಥವರು ನಾವು ನಂಬರ್ ಒನ್ ಇದ್ದೇವೆ, ನಮ್ಮನ್ನು ಮುಟ್ಲಿಕ್ಕೆ ಬಂದರೆ, ನಮ್ಮನ್ನು ಎರಡು ಮೂರನೇ ಸ್ಥಾನಕ್ಕೆ ನೀವು ಕಳಿಸ್ತೀರಿ ಅಂತಾದರೆ ನಾವು ಒಕ್ಕಲಿಗರೊಟ್ಟಿಗೆ ಸೇರಿಕೊಂಡು ಈ ನಾಡು ಕಂಡು ಕೇಳರಿಯದಂಥ ಹೋರಾಟವನ್ನು ಮಾಡ್ತೇವೆ. ಈಗಾಗಲೇ ಒಕ್ಕಲಿಗ ಸಮುದಾಯ ನಾವು ಸ್ವತಃ ತಮ್ಮ ಸಮೀಕ್ಷೆಯನ್ನು ತಾವೇ ಮಾಡಲಿಕ್ಕೆ ಮುಂದಾಗಿದೆ. ಲಿಂಗಾಯತ ಸಮುದಾಯ ತಮ್ಮ ಸಮೀಕ್ಷೆಯನ್ನು ತಾವೇ ಮಾಡಲಿಕ್ಕೆ ಮುಂದಾಗಿದೆ. ಹಿಂದೂ ಸಮುದಾಯದ ಅಥವಾ ಲಿಂಗಾಯತ ಇರ್ಬೋದು, ಒಕ್ಕಲಿಗ ಇರ್ಬೋದು, ಕುರುಬ ಜನಾಂಗ ಇರ್ಬೋದು, ಅಹಿಂದನಂತ ಅದರ ಹಿಂದೆ ಬರುವಂಥ ಸಣ್ಣ ಸಣ್ಣ ಜಾತಿಗಳಿರ್ಬೋದು, ಇದನ್ನೆಲ್ಲ ಒಳಜಾತಿಗಳನ್ನೆಲ್ಲ ಒಡೆದು ಒಡೆದು ಅದನ್ನು ನಿಷ್ಕ್ರಿಯಗೊಳಿಸಿ, ಅದನ್ನು ನಿಷ್ಫಲಗೊಳಿಸಿ, ನಿರ್ಬಲಗೊಳಿಸಿ ಐವತ್ತಾರು ಜಾತಿ ಮತ್ತು ಪಸ್ಮಂದ ಮುಸ್ಲಿಮರು ಇವೆಲ್ಲವೂ ಒಳಪಂಗಡಗಳು ಅಲ್ಲೂ ಇದ್ದರೂ ಕೂಡ ಅವರೆಲ್ಲರನ್ನ ಮುಸ್ಲಿಮರು ಅಂತ ಕ್ರೋಢೀಕರಿಸಿ ಅವರನ್ನ ಸಂಪೂರ್ಣವಾಗಿ ಮೊದಲ ಸ್ಥಾನದಲ್ಲಿಡುವ ಕೆಲಸವನ್ನು ಮಾಡಿತು. ಇಡೀ Congress ಇನ Siddaramaiah ನವರ ಉದ್ದೇಶವೇ ಈ ನಾಡಿನಲ್ಲಿ ಮುಸ್ಲಿಮೀಕರಣ ಮಾಡುವಂಥದ್ದು, ಮುಸ್ಲಿಮರನ್ನೇ ಪ್ರಥಮವಾಗಿ ಅವರನ್ನ ಎತ್ತಿ ತೋರಿಸುವಂಥದ್ದು, ಎರಡನೇ ಮತ್ತು ಮೂರನೇ ದರ್ಜೆಗೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯವನ್ನು ತಳ್ಳುವುದು. ಇಲ್ಲಿವರೆಗೇನು ರಾಜಕೀಯವಾಗಿ ನಾವೇ ಪ್ರಬಲರು, ನಾವು ಪ್ರಬಲರು ಅಂತ ಏನು ಭಾವಿಸಿದ ಎರಡು ಜನಾಂಗ ಇತ್ತಲ್ಲ, ಆ ಜನಾಂಗದ ಆತ್ಮವಿಶ್ವಾಸವನ್ನು, ಆ ಜನಾಂಗದ ಒಟ್ಟು ನೆಲೆಯನ್ನು ಸಂಪೂರ್ಣವಾಗಿ ಕುಸಿಯುವ ಹಾಗೆ, ದಿಕ್ಕೆಡುವ ಹಾಗೆ, ಚಾರಿತ್ರಿಕವಾಗಿ ಅವರನ್ನು ಮೆಟ್ಟುವ ಕೆಲಸವನ್ನು ಯಾರಾದರೂ ಮಾಡಿದ್ದಾರೆ ಅಂತಾದರೆ ಅದು ಏಕೈಕ Siddaramaiah ನವರು. ಆದ್ರಿಂದಲೇ ಈಗ ಒಕ್ಕಲಿಗ ಸಮಾಜ ಹೊತ್ತು ಉರಿತಾ ಇದೆ, ಲಿಂಗಾಯತ ಸಮಾಜ ಹೊತ್ತು ಉರಿತಾ ಇದೆ. ಸ್ವತಃ ಅಹಿಂದ ನಾಯಕ ಅಂತ ಘೋಷಿಸಿಕೊಂಡಂಥ Siddaramaiah ನವರಿಗೆ ಅಹಿಂದು ಅದರ ಅಡಿಯಲ್ಲಿ ಬರುವಂಥ ಸಮಾಜವೇ ತಿರುಗಿ ನಿಂತಿದೆ. ಬ್ರಾಹ್ಮಣ ಸಮುದಾಯ, ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ ಮತ್ತೆ ಉಳಿದಂಥ ಎಲ್ಲ ಹಿಂದುಳಿದ ವರ್ಗದ ಸಮುದಾಯದ ಸ್ವಾಮೀಜಿಗಳು ಒಕ್ಕೊರಲಿನಿಂದ ಈ ಜಾತಿ ಗಣತಿಯನ್ನ ಬೆಂಕಿ ಹಾಕ್ತೇವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಅಜ್ಜಿ ಸುಟ್ಟಂಗಾಯ್ತು, ಚಳಿ ಕಾದಂಗಾಯ್ತು ಅನ್ನುವಂಥ ನೆಲೆಯಲ್ಲಿ dk shivakumar ಅವರು ಮೌನ ವಹಿಸಿದ್ದಾರೆ. ಅವಸರವಾಗಿ ಜಾತಿ ಗಣತಿಯನ್ನ ಜಾರಿಗೊಳಿಸುವ ಪ್ರಶ್ನೆ ಇಲ್ಲ, ಅವೈಜ್ಞಾನಿಕ ಅಂತ ಏನಾದರೂ ಅದು ಅನಿಸಿದರೆ ಅದಕ್ಕೆ ಮತ್ತೆ ಪರ್ಯಾಯ ದಾರಿ ಹುಡುಕೋ ಹುಡುಕೋಣ, ಯಾರು ವಿಚಲಿತರಾಗಬೇಡಿ, ಈ ಥರದ ಒಂದು ತೇಪೆ ಹಾಕುವ ಮಾತನ್ನು ಅವರು ಆಡ್ತಾ ಇದ್ದಾರೆ. ಇನ್ನು ಶಿವಗಂಗಾ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಅಂದರೆ Congress ಇನ ಶಾಸಕರು ಮಂತ್ರಿಗಳೇ ಸಂಪೂರ್ಣವಾಗಿ ತಿರುಗಿ ಬಿದ್ದಿದ್ದಾರೆ. ಇದು ಅವೈಜ್ಞಾನಿಕ, ಇಲ್ಲಿ ಯಾವುದನ್ನು ಪರಿಗಣಿಸಿಲ್ಲ, ನಮ್ಮ ಅಂಕಿ ಸಂಖ್ಯೆಯನ್ನೇ ಸಾವಿರ ಸಾವಿರ ಲಕ್ಷಗಟ್ಟಲೆ ಇಗ್ನೋರ್ ಮಾಡಲಾಗಿದೆ.
ಯಾವುದೇ ರೀತಿಯ ಕ್ರೊನೊಲಾಜಿಕಲ್ ಆಗಿ ರಚನಾತ್ಮಕವಾಗಿ ಈ ಸಮೀಕ್ಷೆ ನಡೆದೇ ಇಲ್ಲ. ಅದಕ್ಕೂ ಮುಖ್ಯವಾಗಿ ಕೋರ್ಟ್ಗೆ ಹೋಗಲಾಗಿದೆ. ಜಾತಿ ಗಣತಿಯ ಮಾಡುವಂಥ ಏಕೈಕ ಅಧಿಕಾರ ಇರುವುದು ಕೇಂದ್ರ ಸರ್ಕಾರಕ್ಕೆ ಹೊರತು ರಾಜ್ಯ ಸರ್ಕಾರಕ್ಕೆ ಅಲ್ಲ. ಸಾಂವಿಧಾನಿಕವಾದಂಥ ಅಸಿಂಧುವಾದಂಥ ಗಣತಿ ಇದು ಅನ್ನುವಂಥದ್ದು ಕೋರ್ಟ್ಗೆ ಹೋಗಿದೆ. ಈ ಎಲ್ಲ ರೀತಿಯಲ್ಲಿ Siddaramaiah ನವರ ಲೆಕ್ಕಾಚಾರ ತಲೆಕೆಳಗಾಗಿದೆ. ಅದರ ಮಧ್ಯೆ ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು kharge ಅವರು ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದು ಬಹಳ ಬಹಳ ಮುಖ್ಯ. kharge ಅವರು ಒಂದು ಸಭೆಯಲ್ಲಿ ಮಾತಾಡ್ತಾ, ಯಾವುದೇ ಕಾರಣಕ್ಕೂ Siddaramaiah ನವರು ಮತ್ತು ಡಿ ಕೆ she ಅವರು ವೈಮನಸ್ಸಿನಿಂದ ಕಾದಾಡಕೂಡದು, ಹೆಸರೇಳದೇ ಇದ್ದರೂ ಅವರು ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ನಾನು ನಿಮಗೆ ಕೇಳಿಸ್ತೇನೆ.
ತೆಗೆದು ಹಾಕಬೇಕು, ಅಧಿಕಾರ ಕೈಯಲ್ಲಿ ತಗೊಳ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ಪ್ರಯತ್ನ ನಮ್ಮ karnataka ದಲ್ಲಿ ನಡೆದಿದೆ. ನಮ್ಮವರು ಹುಷಾರಾಗಿರ್ಬೇಕು, ನಿಮ್ಮಲ್ಲೇನೇ ಭೇದ ಭಾವ ಇರಲಿ, ನೀವು ಒಂದಾಗಿರ್ಬೇಕು. ಇಲ್ಲದ್ರೆ ಈ ಮೋದಿ ಶಾ ಸೇರಿ ಈ ಜನರನ್ನ ನುಗ್ಗುತ್ತಾರೆ.
ನಾವು ನಿರ್ಬಲಗೊಂಡ್ರೆ, ಯಾಕೆಂತಂದರೆ ಮೇಲೆ ಮೇಲೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ವಾಡ್ರಾ ಮೇಲೆ ಇ ಡಿ ಮುಗಿಬಿದ್ದಿದೆ. ಅವರ ಸಂಪೂರ್ಣ ಆಸ್ತಿ ಮುಟ್ಟುಗೋಲನ್ನು ಯಾವ ಕ್ಷಣದಲ್ಲೂ ಹಾಕ್ಕೋಬಹುದು. ಇಡೀ Congress ಇನ ಆಧಾರ ಸ್ತಂಭವೇ ನಕಲಿ ಗಾಂಧಿಗಳ ಇಡೀ ಚರಿತ್ರೆಯೇ ಕುಸಿದು ಬೀಳುವಂಥ ಎಲ್ಲ ಲಕ್ಷಣಗಳು ಕ್ಷಣಗಣನೆಯಲ್ಲಿದೆ. ಹಾಗಾಗಿ kharge ಅವ್ರಿಗೂ ಅದರಲ್ಲಿ ಪಾಲಿದೆ. kharge ಅವರ ಮೇಲೂ ಇ ಡಿ ಚಾರ್ಜ್ ಮಾಡಿದೆ. ಹಾಗಾಗಿ kharge ಅವರು ಹೇಳ್ತಾರೆ, ಈ ಹೊತ್ತಿನಲ್ಲಿ ನಮ್ಮ ಒಳಜಗಳ ನಮ್ಮನ್ನು ನಿರ್ಬಲಗೊಳಿಸ್ತದೆ, ನಮ್ಮ ವೈಷಮ್ಯ, ನಮ್ಮ ಜಗಳ ಇದು ಮೂರನೆಯವರಿಗೆ ಆಯ ಆಗುವ ಸಾಧ್ಯತೆ ಇದೆ. ಮೋದಿ ಮತ್ತು ಅಮಿತ್ ಶಾ ಇದನ್ನು ಕಾಯ್ತಾ ಇದ್ದಾರೆ. ಸರ್ಕಾರ ಎಷ್ಟೊತ್ತಿಗೂ ಪತನ ಆಗಬಹುದು, ಆದ್ರಿಂದ ಒಗ್ಗಟ್ಟಿನಿಂದಿರಿ. ಯಾವತ್ತೂ ಅವರು ಈ ಮಾತನ್ನು ಆಡಿದವರೇ ಅಲ್ಲ, ಮೊದಲ ಬಾರಿಗೆ ಅವರು ಈ ಮಾತನ್ನು ಆಡಿದ್ದಾರೆ. ಅದರ ಅರ್ಥ ಏನು? ಡಿ ಕೆ she ಮತ್ತು ಸಿದ್ದು ಅವರ ಈ ಬಣ ಜಗಳ ತಾರಕಕ್ಕೆ ಮುಟ್ಟಿದೆ. ನಿಮ್ಮಿಬ್ಬರ ಜಗಳ ಮೂರನೆಯವರಿಗೆ ಆಯ ಆಗಬಹುದು, ಬಿ ಕೇರ್ಫುಲ್ ಅಂತ ಅವರು ಸಾರ್ವಜನಿಕವಾಗಿ ಎಚ್ಚರಿಸಿದ್ದಾರೆ. ಇನ್ನು ನಿರ್ಮಲಾನಂದ ಅವರು ಏನು ಹೇಳಿದ್ದಾರೆ ಸ್ವಾಮೀಜಿಯವರು, ಇಡೀ ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ಪೀಠ ಅದು. ಅವರೇನು ಹೇಳಿದ್ದಾರೆ? Siddaramaiah ನವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ಅವರು. ನೀವು ಬಿಟ್ಟು ಕೂಡ ತಕ್ಕದ್ದು, ಇಲ್ಲದೇ ಇದ್ದರೆ ನಾವು ನೋಡ್ಕೊಳ್ತೇವೆ ಅಂತ ಪಂತಾವಾನ. ಏನು, dk shivakumar ಪಕ್ಕದಲ್ಲೇ ಕುಡಿಸ್ಕೊಂಡು, ಅದನ್ನು ನೀವು ಕೇಳಬಹುದು, ಒಂದು ಶಿಲೆ ಮೂರ್ತಿಯಾಗುವಾಗ ಎಷ್ಟು ಪೆಟ್ಟನ್ನು ತಿಂತದೆ, ಎಷ್ಟು ಅವಮಾನವನ್ನು ಅನುಭವಿಸ್ತದೆ, ಆ ರೀತಿಯಲ್ಲಿ ಇಡೀಯದಾಗಿ ತನ್ನ ವ್ಯಕ್ತಿತ್ವವನ್ನು ತಾನೇ ಸ್ವಶ್ರಮದಿಂದ ಕಟ್ಟಿಕೊಂಡವರು ಯಾರು ಇದ್ದರೆ ಅದು D K Shivakumar. D K Shivakumar ಹಲವಾರು ಅವಮಾನ, ಪೆಟ್ಟು, ನೋವು, ನುರಿ ಎಲ್ಲವನ್ನ ತಿಂದು ಇವತ್ತು ಪೂಜೆಗೆ ಅರ್ಹವಾಗುವಂಥ ಒಂದು ಮೂರ್ತಿಯ ಸ್ವರೂಪದಲ್ಲಿ ಆಕೃತಿಗೊಂಡಿದ್ದಾರೆ. ಆದ್ದರಿಂದ ಅವರು ಡಿ ಸಿ ಎಂ ಅಷ್ಟೇ ಅಲ್ಲ, ಅವರು ಸಿ ಎಂ ಆಗಲಿಕ್ಕೂ ಯೋಗ್ಯರು ಆಗಬೇಕು ಅನ್ನುವಂಥ ಒಂದು ಕರೆಯನ್ನೇ ಕೊಟ್ಟಿದ್ದಾರೆ.
ಬದುಕಿನಲ್ಲಿ ಬರ್ತಕ್ಕಂಥ ಎಲ್ಲ ಬವಣೆಗಳು, ನೋವುಗಳು, ಕಷ್ಟಗಳು, ತಿರಸ್ಕಾರಗಳು, ಹಿಂಸೆಗಳನ್ನು ಸಹಿಸಿಕೊಂಡಂತಹ ಕಲ್ಲು ವಿಗ್ರಹ ಆಗುವ ಹಾಗೆ ವ್ಯಕ್ತಿ ಕೂಡ ಪೂಜೆಗೆ, ಅಧಿಕಾರಕ್ಕೆ ಎಲ್ಲದಕ್ಕೂ ಕೂಡ ಅರ್ಹ ಆಗ್ತಾನೆ. ಅಂತಹ ಒಂದು ಮೇಲ್ಪಂಕ್ತಿಗೆ ಸೇರಿದಂತಹವರು dk shivakumar. ಹಲವಾರು ನೋವುಗಳನ್ನು, ಕಷ್ಟಗಳನ್ನ ಸಹಿಸಿ ಇವತ್ತು ಒಬ್ಬ ಒಂದು ಕಡೆದ ಮೂರ್ತಿಯಾಗಿ, ಶಿಲೆಯಾಗಿ, ವ್ಯಕ್ತಿಯಾಗಿ ನಿಂತಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, is a self made personality. ಸಾಕಷ್ಟು ನೋವುಗಳನ್ನು ತಿಂದಿದ್ದಾರೆ.
ಇನ್ನು ಶಾಮನೂರವರನ್ನು ನಿಂಗೆ ನಿಮ್ಗೆ ಈಗಾಗಲೇ ಹೇಳಿದ್ದೇನೆ. ಅಂಥ ಸಂದರ್ಭ ಬಂದರೆ ನಾವು ಒಕ್ಕಲಿಗರು, ಬ್ರಾಹ್ಮಣರು, ಲಿಂಗಾಯತರು ಮೂರು ಸಮುದಾಯ ಸೇರಿಕೊಂಡು ನಾವು ಹೋರಾಟಕ್ಕಿಳಿತೇವೆ. ಒಕ್ಕಲಿಗ ಸಮಾಜ ಅಂತೂ ನಮ್ಮನ್ನ ಮೀರಿ ನೀವೇನಾದರೂ ಜಾತಿ ಗಣತಿಯ ಅಸ್ತ್ರವನ್ನು ಪ್ರಯೋಗಿಸಲಿಕ್ಕೆ ಮುಂದಾದರೆ ಈ ನಾಡು ಕಂಡು ಕೇಳಿರದ ರೀತಿಯಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ.
ತೀರ್ಮಾನ ಏನು ಮಾಡ್ಕೊಂಡ್ರು ಉಳ್ಕ ಉಳ್ಕತ್ತೆ ಅವ್ರಿಗೆ. ವೀರಶೈವರು ಫಸ್ಟು ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ? ತಡೀರಿ ಮತ್ತೆ ನೋಡ.
ಒಕ್ಕಲಿಗರು ಮತ್ತು ಲಿಂಗಾಯತರೆಲ್ಲ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅದೇ ಮತ್ತೆ ಇಬ್ಬರು ಸೇರಿ ಇಬ್ಬರು ಸೇರಿ ಹೇಳಿನಲ್ಲ,
ಹಾ.
ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜ ಬೇರೆ ಮಾಡೋಕ್ಕಾಗತ್ತಾ ಅಂತ ನೀವು ಕೇಳಿದೆ.
ಹಾಗಾಗಿ ಇಡೀ ಇಟ್ಟ ಹೆಜ್ಜೆ ಕುಸಿತಾ ಇದೆ, ಬಿಟ್ಟ ಬಾಣ ವಾಪಸ್ ಬಂದು ತಿವಿತಾ ಇದೆ. ಇವರ ಎಲ್ಲ ಲೆಕ್ಕಾಚಾರಗಳು Siddaramaiah ನವರದು ತಲೆಕೆಳಗಾಗಿದೆ. ಇದರ ಮಧ್ಯೆ ಮೂಡಾ ಹಗರಣ. ಸ್ನೇಹಮಯ ಕೃಷ್ಣ ಮತ್ತೆ ಅರ್ಜಿದ ಅರ್ಜಿಯನ್ನು ಸಲ್ಲಿಸಿದ್ರು. ವಿಶೇಷ ಜನಪ್ರತಿ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಸಂತೋಷ್ ಗಜಾನನ್ ಭಟ್ ಅವರು, ಇವರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ ಐದರಂದು ಒಂದು ತೀರ್ಪನ್ನು ಕೊಟ್ಟಿದ್ದರು. ನಾಗಪ್ರಸನ್ನ ಅವರು ಸೆಪ್ಟೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ಜನ ಆರ್ ಟಿ ಐ ಕಾರ್ಯಕರ್ತರು ಸಲ್ಲಿಸಿದ ಅರ್ಜಿಯನ್ನು ಪರಿಶೀಲಿಸಿ ಒಂದು ಸಮಗ್ರವಾದ ತೀರ್ಪಿನ ರೀತಿ ಅವರು ಒಂದು ಅವರ ತೀರ್ಪನ್ನು ಕೊಟ್ಟಿದ್ದರು. ಇವೆಲ್ಲವನ್ನ ಪರಿಶೀಲಿಸಿದಾಗ Siddaramaiah ನವರು ಅಧಿಕಾರದಲ್ಲಿ, ಅಂದರೆ ಯಾವಾಗೆಲ್ಲ ಅವರು ವಿಧಾನಸೌಧವನ್ನು ಪ್ರವೇಶ ಮಾಡಿದರೋ ಆ ಅಧಿಕಾರದಲ್ಲಿ ಮೈಸೂರಿನ ಮೂಡ ಅವರಿಗೆ ಅವರ ಕುಟುಂಬಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಅಧಿಕಾರದ ದುರುಪಯೋಗ ಆಗಿರುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹಾಗಾಗಿ ಇದರ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗಬೇಕು ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದ್ರು. ಆ ತೀರ್ಪಿನ ಆಧಾರದಲ್ಲಿ ಜನಪ್ರತಿನಿಧಿ ನ್ಯಾಯಾಲಯದ ಸಂತೋಷ ಗಜಾನನ್ ಭಟ್ ಅವರು ಇದನ್ನು ಸಮಗ್ರವಾಗಿ ತನಿಖೆ ಮಾಡಿ ನನಗೆ ವರದಿಯನ್ನು ಒಪ್ಪಿಸಿ ಅಂತ ಲೋಕಾಯುಕ್ತಕ್ಕೆ ತಾಕೀತು ಮಾಡಿದರು. ಲೋಕಾಯುಕ್ತ ಲಘು ಬಗೆಯಲ್ಲಿ ಜನ ಆಗಲೇ ಹೇಳುತ್ತಾ ಇದ್ರು, ಲೋಕಾಯುಕ್ತ ಅದು siddaramaiahನವರ ಅಂಡರ್ಲರ್ ಬರುವಂಥದ್ದು, ಅವರೇ ನೇಮಕ ಮಾಡಿದಂಥ, ಅವರೇ ಟ್ರಾನ್ಸ್ಫರ್ ಮಾಡಿದಂಥ, ಅವರೇ ಪದೋನ್ನತಿ ಮಾಡಿದಂಥ ಅಧಿಕಾರಿಗಳೇ ಅಲ್ಲಿದ್ದಾರೆ, ಆದ್ದರಿಂದ ಅದು ಎಷ್ಟು ಟ್ರಾನ್ಸ್ಪರೆನ್ಸಿ ಅಂತ. ಆದರೂ ಲೋಕಾಯುಕ್ತದ ಬಿ ರಿಪೋರ್ಟು ಬಂತು. ಸಂಪೂರ್ಣವಾಗಿ siddaramaiahನವರು ದೋಷರಹಿತರು, ಅಧಿಕಾರ ದುರುಪಯೋಗ ಆಗಿಲ್ಲ ಅಂಥೇಳಿ ಲೋಕಾಯುಕ್ತ ಬಿ ರಿಪೋರ್ಟನ್ನು ಕೊಟ್ಟಿತ್ತು. ಅದನ್ನು ಪ್ರಶ್ನಿಸಲಾಯಿತು. ಲೋಕಾಯುಕ್ತದ ಒಂದು ಸಮಗ್ರ ವರದಿ ಕೊಡಬೇಕು ಅಂತ ಹೇಳಿದಾಗ್ಲೇ ಸ್ನೇಹಮಯ ಕೃಷ್ಣ ಹೈಕೋರ್ಟ್ಗೆ ಹೋಗಿದ್ರು. ಲೋಕಾಯುಕ್ತ ಮುಖ್ಯಮಂತ್ರಿಗಳ ಅಂಡರಲ್ಲಿ ಬರೋದ್ರಿಂದ ನಿಜವಾದಂಥ ತನಿಖೆ ಆಗುವುದಿಲ್ಲ, ಆದ್ದರಿಂದ ಅದನ್ನು ಸಿ ಬಿ ಐ ಕೊಡಬೇಕು ಅಂತ ಅದು ತಿರಸ್ಕೃತ ಆಯಿತು. ಆಮೇಲೆ ಇದೇ ಸಂತೋಷ್ ಗಜಾನನ್ ಭಟ್ ಅವರು ನ್ಯಾಯಾಧೀಶರು ಈಗ ಅವರ ಪೀಠದ ಎದುರನೆ ಸ್ನೇಹಮಯ ಕೃಷ್ಣ ಮತ್ತು ಇ ಡಿ ಎರಡೂ ಅರ್ಜಿ ಸಲ್ಲಿಸಲ್ಪಟ್ಟಿತ್ತು. ಅವರದನ್ನು ಸಮಗ್ರವಾಗಿ ಪರಿಶೀಲನೆ ಮಾಡಿ ಅವರೊಂದು ತೀರ್ಮಾನಕ್ಕೆ ಬರ್ತಾರೆ. ಈ ಎರಡೂ ಅರ್ಜಿಗಳನ್ನು ಪರಿಶೀಲಿಸಿದಾಗ ಲೋಕಾಯುಕ್ತ ಸಲ್ಲಿಸಿದ ಬಿ ರಿಪೋರ್ಟ್ ಅದು ಸಮಗ್ರವಾಗಿದೆ, ಸತ್ಯವಾಗಿದೆ ಅಂತ ಒಪ್ಪಲಿಕ್ಕೆ ಆಗೋದಿಲ್ಲ. ಒಪ್ಪುವಂಥ ರಿಪೋರ್ಟು ಅದಲ್ಲ, ಅದು ದೋಷಪೂರ್ಣವಾಗಿದೆ, ಅದು ತನಿಖೆಯ ನಿಜವಾದ ದಾರಿಯಲ್ಲಿ ಸಾಗಿಲ್ಲ. ಆದ್ದರಿಂದ ನೀವು ಮೇ ಏಳರ ಒಳಗಡೆಗೆ ಅದರ ಸಮಗ್ರವಾದಂಥ ಎಲ್ಲ ವಿವರಗಳನ್ನು ಪೀಠಕ್ಕೆ ಸಲ್ಲಿಸಿ. ಯಾಕೆ ಅಂತಂದರೆ, ಒಂದು ಸ್ನೇಹಮಯ ಕೃಷ್ಣ ಅವರ ಅರ್ಜಿಯನ್ನು ಅವರು ಪರಿಶೀಲಿಸಿದಾಗ ಅವರು ಹಾಕಿದಂಥ ಮುಖ್ಯವಾದಂಥ ಕ್ಲಾಸುಗಳು, ಅವರ ಅರ್ಜಿಯಲ್ಲಿ ನಮೂದಿಸಿದಂಥ ಮುಖ್ಯವಾದಂಥ ಆಕ್ಷೇಪ. ಇನ್ನೊಂದು ಇ ಡಿ ಇ ಡಿ ಬಹಳ ಮುಖ್ಯವಾಗಿ ಹೇಳಿತು, ಲೋಕಾಯುಕ್ತದವರು ತನಿಖೆ ಮಾಡುವ ಕೊನೆಯ ಹಂತದಲ್ಲಿ ಹನ್ನೊಂದು ಪುರಾವೆಗಳ ಸಮೇತ ನಾವು ಇದ್ದಂಥ ಎರಡು ಪುಟದ ವರದಿಯನ್ನು ಅವರಿಗೆ ಕೊಟ್ಟಿದ್ದೆವು. ಅದರ ಯಾವುದೇ ರೀತಿಯಲ್ಲೂ ಅದನ್ನು ಕಣ್ಣೆತ್ತು ಕೂಡ ನೋಡಿಲ್ಲ. ಈಗಲೂ ನಮ್ಮ ಹತ್ರ ಇಪ್ಪತ್ತಾರು ನಾವು ತನಿಖೆ ಮಾಡಿದ ಪಕ್ಕಾ ಪಕ್ಕಾ ಪುರಾವೆಗಳಿರುವಂಥ ಅಧಿಕಾರದ ದುರುಪಯೋಗ ಮತ್ತು siddaramaiah ನವರ ಕುಟುಂಬಕ್ಕೆ ಬೇಕಾದ ಹಾಗೆ ಎಲ್ಲ ಕಾನೂನು ಕಟ್ಟಳೆಗಳನ್ನು ಗಾಳಿಗೆ ತೂರದಂಥ ಇಪ್ಪತ್ತಾರು ನಾವು ತನಿಖೆ ಮಾಡಿದಂಥ ಪುರಾವೆಗಳ ಸಹಿತ ನಾವು ನಾವು ದಾಖಲೆಗಳನ್ನು ಕೊಡಬಲ್ಲೆವು ಅನ್ನುವಂಥ ಒಂದು ಏನು ಅರ್ಜಿಯನ್ನು ಸಲ್ಲಿಸಿತ್ತು. ಆ ಅರ್ಜಿಯ ಆಧಾರದಲ್ಲಿ ಬಹುತೇಕವಾಗಿ ಬಿ ರಿಪೋರ್ಟನ್ನು ತಿರಸ್ಕರಿಸಿ, ಬಿ ರಿಪೋರ್ಟ್ ಲೋಕಾಯುಕ್ತ ಹಾಕಿದ್ದು ಸರಿಯೇ ಅಲ್ಲ ಅದು ಅನ್ನುವಂಥ ತೀರ್ಮಾನಕ್ಕೆ ಬಂದಂಥ ನ್ಯಾಯಾಧೀಶರಾದಂಥ ಸಂತೋಷ್ ಗಜಾನನ್ ಭಟ್ ಅವರು ಮೇ ಏಳಕ್ಕೆ ಸಮಗ್ರವಾದ ವರದಿಯನ್ನು ಸಲ್ಲಿಸಲಿಕ್ಕೆ ಹೇಳಿದ್ದಾರೆ. ಈ ಎರಡನ್ನೂ ಗಮನಿಸಿದಾಗ, ಒಂದು, congress ಇನ ಒಳಗಡೆನೆ ಭುಗಿಲೆದ್ದಂಥ ಜಾತಿ ಗಣತಿಯ ಅಸ್ತ್ರ, ಇಡೀ ಸಮುದಾಯ ತಮ್ಮ ಅಸಮಾಧಾನದಿಂದ ಇವತ್ತು ಬೀದಿ ಬೀದಿಯಲ್ಲಿ ಹೋರಾಟಕ್ಕೆ ಕರೆ ಕೊಡ್ತಾ ಇದೆ. siddaramaiah ನವರ ಯಗ್ಗ ಮುಗ್ಗ ಅವರನ್ನ ಚೆಂಡಾಡ್ತಾ ಇದೆ. ಆಯಾಯ ಸಮುದಾಯದ ಸ್ವಾಮೀಜಿಗಳಿಂದ ಹಿಡಿದು ಆಯಾಯದ ಸಮುದಾಯದ ಮುಖಂಡರು ಪ್ರತಿಯೊಬ್ಬರು ತಿರುಗಿ ಬಿದ್ದಿದ್ದಾರೆ. Congress ಸೇ ಜಾತಿ ಗಣತಿಯ ಬಗ್ಗೆ ಅದರ ವಿರುದ್ಧವಾಗಿ ಬೀದಿಯಲ್ಲಿ ನಿಂತು ಮಾತಾಡ್ತಾ ಇದೆ. ಅದರ ಜೊತೆಗೆ ಮೂಡ ಮತ್ತೆ ಕೊರಳಿಗೆ ಸುತ್ತಕೊಂಡಿದೆ. ಸಿ dk shivakumar ತನ್ನ ಪಟ್ಟನ್ನು ಯಾವ ಕಾರಣಕ್ಕೂ ಸಡಿಲಿಸ್ತಾ ಇಲ್ಲ. ಈ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದರೆ siddaramaiah ನವರಿಗೆ ತಾವೇ ತೋಡಿಕೊಂಡ ಹೊಂಡದಲ್ಲಿ ತಾವೇ ಸಮಾಧಿಯಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. siddaramaiah ನವರ ಕುರ್ಚಿ ಹಂಡ್ರೆಡ್ ಪರ್ಸೆಂಟು ಅಲ್ಲ, ತೌಸಂಡ್ ಟೈಮ್ಸ್ ಅದು ಅಲ್ಲಾಡ್ತಾ ಇದೆ. ಎಷ್ಟೊತ್ತಿಗೂ ಅದು ಪತನಗೊಳ್ಳುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅದಕ್ಕೆ ಬಿ ಜೆ ಪಿಯವರು ಬೇಕಾಗಿಲ್ಲ, ಅಮಿತ್ ಶಾ ಮೋದಿ ಬೇಕಾಗಿಲ್ಲ. ಸ್ವತಃ ಅವರ ಪಕ್ಷದವರು, ಅವರ ಶಾಸಕರು, ಅವರ ಮಂತ್ರಿಗಳು ಮತ್ತು dk shivakumar, ಆಮೇಲೆ ಆ ಸಮುದಾಯದ ಎಲ್ಲ ಸ್ವಾಮೀಜಿಗಳು, ಇವರೆಲ್ಲರೂ ಸೇರಿ ಈಗ ಡಿ ಕೆ ಶಿಯ ವಿರುದ್ಧ ಅಲ್ಲ, siddaramaiah ನವರ ವಿರುದ್ಧ, ಡಿ ಕೆ ಶಿಯವರ ಪರ, ಡಿ ಕೆ ಶಿಯವರ ಪರವಾಗಿ ಇಡೀಯದಾದ ವಾತಾವರಣ ನಿರ್ಮಾಣಗೊಂಡಿದೆ. siddaramaiah ನವರ ವಿರುದ್ಧವಾಗಿ ಇಡೀ ವಾತಾವರಣ ತಿರುಗಿ ಬಿದ್ದಿದೆ. ಈ ಎರಡೂ ಲಕ್ಷಣಗಳನ್ನು ಗಮನಿಸಿ ನೋಡುವುದಾದರೆ ಕೊನೆಗೂ dk shivakumar ತನ್ನ ಇಡೀಯದಾದಂಥ ಸಿ ಎಂ ಆಗುವ ಕನಸಿನ ಆ ಒಂದು ಸಾಕಾರದ ದಿಕ್ಕಿನಲ್ಲಿ ಅವರು ನೂರು ಪರ್ಸೆಂಟು ಯಶಸ್ವಿಯಾದಂಗೆ ಕಾಣ್ತಾರೆ. ನೂರು ಪರ್ಸೆಂಟು siddaramaiah ನವರು ತನ್ನ ಎಲ್ಲ ಆಟ, ಆವುಟ, ಷಡ್ಯಂತ್ರ, ತಿರುಮಂತ್ರ, ಚಾಣಾಕ್ಷತೆ ಎಲ್ಲವನ್ನ ಪ್ರಯೋಗಿಸಿ ಆಯಿತು. ಕೊನೆಯ ಜಾತಿಯ ಗಣತಿಯ ಅಸ್ತ್ರ ಅವರಿಗೆ ತಿರುಗಿ ಬಿದ್ದಿದೆ. ಅವರ ಸರ್ಕಾರದ ಮತ್ತು ಅವರ ಅಧಿಕಾರದ ಪತನಕ್ಕೆ ಅದು ನಾಂದಿ ಹಾಡುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ನಮಸ್ತೆ.